ಬಹುಮಾನ ಕೊಟ್ಟು ನಾವು ಎಕ್ಸಾಮ್ಗೆ ಆಯ್ಕೆ ಕೊಡೋಣ ಅಂತ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಶಾಲೆಯ ಸ್ಥಾಪಕರು ರಾಮರೆಡ್ಡಿ ಸರ್ ಅವರಿಗೆ, ಮತ್ತು ತಾಲೂಕು ಅಧ್ಯಕ್ಷರು ಹುಸೇನ್ ಸರ್ ಅವರಿಗೆ, ಮತ್ತು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತಹ ರಮೇಶ್ ಅಣ್ಣ ಅವರಿಗೆ, ಮತ್ತು ಹುಸೇನ್ ಮಾಮೂಲ್ ಅವರು, MIT computer ಅವರು, ಅಯಾಜ್ ಪಾಷಾ ಅವರು, ಅಫ್ಸರ್ ಪಾಷಾ ಅವರು, ಮತ್ತೆ ಶಾಲೆಯ ಎಲ್ಲ ಬಿಟ್ಟಿದ್ದಾರೆ ನಮ್ಮ ಹುಸೇನ್ ಮಾಮು ಮತ್ತೆ ಭುವನ್. ನಾವು ಹೇಳೋದೇನಿಲ್ಲ, ಚೆನ್ನಾಗಿ ಓದಿ, ನೀವು ಚೆನ್ನಾಗಿ ಹೆಸರು ತಗೊಂಡು ಬನ್ನಿ. ನಮ್ಮ ಆರೈಕೆ ಇರುತ್ತೆ, ನಮ್ಮ ಸಪೋರ್ಟ್ ಇರುತ್ತೆ. ನೆಕ್ಸ್ಟು ಈ ಆದರ್ಶ ಹೈಸ್ಕೂಲ್ಗೆ ಒಂದು ಇತಿಹಾಸ ಇದೆ. ಇಲ್ಲಿ ಓದಿರೋ ಎಲ್ಲ ಒಳ್ಳೆ ಒಳ್ಳೆ ಆಫೀಸರ್ ಆಗಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಪಾಲಿಟಿಕ್ಸ್ನಲ್ಲಿದ್ದಾರೆ. ಉದಾಹರಣೆಗೆ ನಮ್ಮೂರೇ ನಾಲ್ಕು ಜನ ಮಕ್ಕಳು ಓದಿರೋವಂಥವ್ರು. ಒಂದು ಅತಿಕ್ ಪಾಷಾ KAS officer ಆಗಿದ್ದಾರೆ, ಇನ್ನೊಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ CS ಆಗಿದ್ದಾರೆ, ಇನ್ನೊಬ್ಬನು ಲಿಯಾಕತ್ ಅಂತ, ಅವನು ಇಂಜಿನಿಯರ್ ಆಗಿದ್ದಾನೆ ಲಿಯಾಕತ್. ಇನ್ನೊಬ್ಬನು ನಮ್ಮ ಅಣ್ಣ, ಸ್ವಂತ ನಮ್ಮ ಅಣ್ಣ BMTC ಅಲ್ಲಿ TC ಆಗಿದ್ದಾರೆ. ಈಗೆಲ್ಲ ಚೆನ್ನಾಗಿ ಓದಿ ಒಳ್ಳೆ ಹೆಸರು ತಗೊಂಡು ಬರ್ತಾ ಇದ್ದೀರಾ ಈ ಸ್ಕೂಲ್ನಲ್ಲಿ. ನೀವು ಮುಂದಿನ ದಿನಗಳಲ್ಲಿ, ನನಗೆ ಮಾತಾಡಕ್ಕೆ ಬರಲ್ಲ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು, ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಕ್ಷಮಿಸಿ. ಚೆನ್ನಾಗಿ ಓದಿ ನೀವು. ನೆಕ್ಸ್ಟ್ ಇನ್ನೊಂದು ಆಫರ್ ನಿಮಗೆ, ಬೈಂಡು ಪೆನ್ನು ಎಕ್ಸಾಮ್ ಬರೀಲಿಕ್ಕೆ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಒಳ್ಳೆ ಮಾರ್ಕ್ಸ್ ತಗೊಂಡು ಬಂದ್ರೆ ಒಳ್ಳೆ ಬಹುಮಾನ ಮತ್ತೆ ಸನ್ಮಾನನೂ ನಿಮ್ಗೆ ಇರುತ್ತೆ ನಮ್ಮ ಕಡೆಯಿಂದ. ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ಮತ್ತೆ ಶಾಲೆಯ ಸಿಬ್ಬಂದಿಯವರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಲಾಸ್ಟ್ ಇಯರಲ್ಲಿ ನೈನ್ತ್, 9ನೇ ಕ್ಲಾಸು ಇಲ್ಲ 8ನೇ ಕ್ಲಾಸಲ್ಲಿ ಏನು ಅದನ್ನೇ ಯೂಸ್ ಮಾಡಿ ಅಂತ ಇದ್ರು. ಇಲ್ಲ, ನಿಮ್ಗೆ ಹತ್ರ ಇರೋದು ಎಲ್ಲ ಮುರಿದೋಗಿತ್ತು, ಇಲ್ಲ ಕಳೆದೋಗಿತ್ತು. ಇವತ್ತು ನಿಮ್ಗೆ ಬಂದು ಕೊಡ್ತಾ ಇದ್ದಾರೆ, ಎಕ್ಸಾಮ್ ಚೆನ್ನಾಗಿ ಬರೀರಿ ಅಂತ. ಮತ್ತು ಭುವನ್ ಅವ್ರು ಹೇಳ್ತಾರೆ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ. ಸೊ ಅದಕ್ಕೆ ನಿಮಗೆ ವುಡ್ಡಿಂದ ಮಾಡಿರೋದು ಕೊಡ್ತಾಯಿದ್ದಾರೆ. ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಎದ್ದೇಳಿ. ಫಸ್ಟ್ ಎಕ್ಸಾಮ್ ಏನು? First exam Kannada. ನೀನು ಎದ್ದೇಳಪ್ಪ. ಎಷ್ಟು ಎಕ್ಸಾಮ್ ಇದೆ? ಎಷ್ಟು ಸಬ್ಜೆಕ್ಟ್ಸ್ ಇದೆ? 6. ಸೊ ತುಂಬ ಶಾಲೆಗಳು ಹೋದರೆ ಅವ್ರಿಗೆ ಎಕ್ಸಾಮ್ ಏನು ಅಂತಲೇ ಗೊತ್ತಿರಲ್ಲ, ಯಾವ ಪರೀಕ್ಷೆ ಇದೆ ಅಂತ ಕೂಡ ಗೊತ್ತಿರಲ್ಲ. ಆವತ್ತು ದಿವಸ ಬಂದು ಇಲ್ಲ ನಾವು ಕಾಪಿ ಹೊಡಿತೀವಿ, ಇಲ್ಲ ಅವತ್ತು ಬಂದು ನಾವು ಫೋನಲ್ಲಿ ಇಟ್ಕೊಂಡು ಬರಿತೀವಿ ಅಂದ್ಕೊಳ್ತಾರೆ. ಸೊ ನನಗೆ ತುಂಬ ಸಂತೋಷ ಆಯಿತು ಟೀಚರ್ಸ್ಗೆ, ಅವ್ರಿಗೆಲ್ಲ ಗೊತ್ತಿದೆ.
ಸೊ ಇವಾಗ ಬರ್ತಾ ಇರೋ ಫಿಲಮ್ಗಳು ಏನು ಗೊತ್ತು, ಮೊದಲೇನ ಚೆನ್ನಾಗಿರೋ ಫಿಲಮ್ ಬರ್ತಾಯಿತ್ತು. ಇವಾಗ ಬರ್ತಾ ಇರೋದು ಏನಂದರೆ ಯೂತ್ಸ್ ಎಲ್ಲ ಸ್ಪಾಯ್ಲ್ ಆಗಿದ್ದಾರೆ. ಇಂಜೆಕ್ಷನ್ ತೊಗೊಳ್ತಾರೆ. SSLC ಆದಮೇಲೆ ನನಗೇನು ನಮ್ಮಪ್ಪ ದುಡಿತಾ ಇದ್ದಾರೆ, ಇಲ್ಲ ದುಡ್ಡು ಅಲ್ಲಿಂದ ಬರುತ್ತೆ, ಸೊ ಎಲ್ಲ ಇಂಜೆಕ್ಷನ್ ತೊಗೊಳ್ತಾರೆ. ನಾನು ಫಾರ್ಮಸಿಸ್ಟು, ನಮ್ಮ ಅಂಗಡಿಗೆ ಬಂದು ಟ್ಯಾಬ್ಲೆಟ್ಸ್ ಕೇಳ್ತಾರೆ, ಅದು ಡ್ರಗ್ಗು. ಅದು ತೊಗೊಂಡಿಲ್ಲ ಅಂದರೆ ಒಂದು ಸತಿ ನೀವು ಲೈಫಲ್ಲಿ ತೊಗೊಂಡ್ರೆ ಮತ್ತೆ ಲೈಫ್ ಲಾಂಗ್ ತೊಗೊಬೇಕು. ಒಂದು ಮಾತ್ರೆಗೆ 1000 ರೂಪಾಯಿ ಕೊಡ್ತಾರೆ. ನೀವು ದಿನಕ್ಕೆ ಎಷ್ಟು ದುಡಿತೀರಾ? ನೀವು ದುಡ್ದಿದ್ದೆಲ್ಲ ಅಲ್ಲೇ ಆಗಬೇಕು. ಸೊ ಈ ಗಾಂಜಾ ಇಲ್ಲ ಡ್ರಿಂಕ್ಸು ಇಲ್ಲ ಟ್ಯಾಬ್ಲೆಟ್ಸು ಈ ಡ್ರಗ್ಸು ನೀವು ಆದಷ್ಟು ಅವಾಯ್ಡ್ ಮಾಡಬೇಕು. ಇಲ್ಲ ನೀವು ಯಾರಾದರೂ ಮಾಡ್ತಾಯಿದ್ರೇನು ಕಂಪ್ಲೀಟಾಗಿ ನೀವು ಅವಾಯ್ಡ್ ಮಾಡಬೇಕು. ಯಾರಾದರೂ ನಿಮ್ಮ ಫ್ರೆಂಡ್ಸೋ ಇಲ್ಲ ಬನ್ನಿ ನಾವು ಇದು ಮಾಡೋಣ ಅದು ಮಾಡೋಣ ಅಂದ್ರೇನು ಅವಾಯ್ಡ್ ಮಾಡಬೇಕು ಅಷ್ಟೆ.